ಹಲೋ ಮಕ್ಕಳ, ನಾನು J G M ಅಕಾಡೆಮಿಯ K M Prashanth Babu, mathematics teacher. ನಾನಿವಾಗ ನವೋದಯ ಎಕ್ಸಾಮಲ್ಲಿ, ಅಂದರೆ eighteen January two thousand twenty ಫೈವಲ್ಲಿ Navodaya entrance ಎಕ್ಸಾಮಲ್ಲಿ ಬಂದಂಥ ಕ್ವಶನ್ ಪೇಪರನ್ನು ನಾನು ಸಾಲ್ವ್ ಮಾಡ್ತಾ ಇದ್ದೀನಿ ಈ ವಿಡಿಯೋ ಅಲ್ಲಿ. ಅಂದರೆ ಒಂದು ವಿಡಿಯೋ ಅಲ್ಲಿ ಐದು ಕ್ವಶನ್ ಪೇ ಐದು ಕ್ವಶನ್ಸ್ಗಳ ಥರ ಕ್ವಶನನ್ನು ಸಾಲ್ವ್ ಮಾಡ್ತಾ ಹೋಗ್ತೀನಿ. ಯಾವ ಟಾಪಿಕ್ಕು? ಅಂಕಗಣಿತ, ಅರ್ಥಮೆಟಿಕ್, ಅರ್ಥಮೆಟಿಕ್ಕಿನ ಪ್ರಶ್ನೆಗಳನ್ನು. ಬನ್ನಿ ಮಕ್ಕಳ, ನೋಡೋಣ. ಈಗ ನಾವು J G M academy Bengaluru ಮತ್ತು ಬೆಳ್ಳೂರು ಕ್ರಾಸಲ್ಲಿ, sixteenth cross, Vijayanagar, near Vijayanagar metro station, ಬೆಂಗಳೂರಲ್ಲಿ ಫಾರ್ಟಿಯಲ್ಲಿ ನಾವು ಕ್ಲಾಸ್ಗಳನ್ನು ಕಂಡಕ್ಟ್ ಮಾಡ್ತೀವಿ. ನೀವು ಆಫ್ಲೈನ್ ಕ್ಲಾಸ್ ಬೇಕಂದರೆ, ಬೆಂಗಳೂರಲ್ಲಿದ್ದ ಅಂದರೆ ನೀವು ಈ ಅಡ್ರೆಸ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ನವೋದಯ ಮತ್ತು ಎಸ್ ಎಲ್ ಸಿ ಎರಡನ್ನೂ ಮಾಡ್ತೀವಿ. ಮತ್ತು S L C state syllabus Bellur ಕ್ರಾಸಲ್ಲಿ, near Mayura hotel, Nagamangala taluk, Mandya district, Karnataka five seven one four one eight. ಇಲ್ಲಿ ಕೂಡ ಆಫ್ಲೈನ್ ಕೂಡ ಮಾಡ್ತೀವಿ. ಮತ್ತು ನಮ್ಮಲ್ಲಿ ಆನ್ಲೈನ್ ಸೌಲಭ್ಯ ಕೂಡ ಇದೆ. ಯಾವುದು ನವೋದಯ ಎಕ್ಸಾಮ್ಗಾಗಲಿ ಮತ್ತು ಎಸ್ ಎಲ್ ಸಿಗೆ ಸ್ಟೇಟ್ ಸಿಲೆಬಸ್ಗೆ ಸಂಬಂಧಪಟ್ಟಂಗೆ ನೀವು ನಮ್ಮನ್ನು ಸಂಪರ್ಕಿಸ್ಬೋದು. ಓಕೆ, ಈ ಕೆಳಕಂಡಂತ ಅಂದರೆ ಒಂದು ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಗಳನ್ನು ಪಡ್ಕೋಬೋದು ಮಕ್ಕಳು. ನೆಕ್ಸ್ಟು ನಾವು ಬೇಸಿಗೆ ಶಿಬಿರ ಅಂದರೆ ಎಸ್ ಎಲ್ ಸಿ ಮತ್ತು ನವೋದಯ ಏಪ್ರಿಲ್ ಐದನೇ ತಾರೀಕಿಂದ ಮೇ ಮೂವತ್ತರವರೆಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಬೇಸಿಗೆ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಅಂದರೆ ಎರಡು ಮಾಧ್ಯಮಗಳಿಗೂ ಕೂಡ, ಕನ್ನಡ ಆ್ಯಂಡ್ ಇಂಗ್ಲೀಷ್. ಇಲ್ಲೇನು ಎಸ್ ಎಸ್ ಎಲ್ ಸಿ ಅಂದರೆ ನೀವು ನೈನ್ತ್ ಪಾಸಾಗಿ ಎಸ್ ಎಲ್ ಸಿಗೆ ಹೋಗುವಂಥವ್ರು ಮುಂಚೆನೇ ನೀವು ಟೆಂತಿನ ಪೋರ್ಷನನ್ನು ಕಲ್ತ್ಕೊಂಡು ಹೋದರೆ ಮತ್ತೆ ಇನ್ನೊಂದು ಸಲ ಸ್ಕೂಲಲ್ಲಿ ರಿಪೀಟ್ ಆದರೆ ನಿಮಗೆ ಭಾಳ ಉಪಯೋಗ ಆಗುತ್ತೆ. ಆಮೇಲೆ ನೀವು ಬೇಗ ಬೇಗ ಪ್ರಶ್ನೆಗಳನ್ನು, ಸಿಲೆಬಸನ್ನು ಕಲ್ತ್ಕೋಬೋದು, ಚೆನ್ನಾಗಿ ಮಾಡೋಕ್ಕೆ ಶುರು ಆಗ್ತೀರ. ಎರಡು ಸಲ ಆಗುತ್ತೆ. ಮತ್ತೆ ಇನ್ನೊಂದು ಸಲ ಅವರು ರಿವಿಷನ್ ಮಾಡಿದ್ರೆ ನಿಮ್ಮ ಮೈಂಡಲ್ಲಿ ಕೂತ್ಕೊಂಡ್ಬಿಡುತ್ತೆ ಮಕ್ಕಳ. ಹೇಳ್ತಾ ಇದ್ದೀನಿ, ತುಂಬ ಉಪಯೋಗಕ್ಕೆ ಬರುತ್ತೆ, ಆಯಿತಾ? ಇದು ಗಣ ಯಾವ್ಯಾವ ಸಬ್ಜೆಕ್ಟ್ಗಳನ್ನು ಕವರ್ ಮಾಡ್ತೀವಿ ಅಂದರೆ ಮ್ಯಾಥಮೆಟಿಕ್ಸ್, ಸೈನ್ಸ್, ಸೋಷಲ್ ಇವನ್ನು ಫುಲ್ ಕವರ್ ಮಾಡ್ತೀವಿ. ಕ್ವಶನ್ ಪೇಪರ್ಸ್ಗಳನ್ನು ಕೊಡ್ತೀವಿ ಮತ್ತು ಎಕ್ಸ್ಟ್ರಾ ಕ್ವಶನ್ ಪೇಪರ್ಸ್ಗಳು, ಟೆಸ್ಟ್ಗಳನ್ನು ಕಂಡಕ್ಟ್ ಮಾಡೋವಂಥದ್ದಾಗಲಿ ಪ್ರತಿಯೊಂದನ್ನು ಮಾಡಿ, ಆಮೇಲೆ ಕನ್ನಡ ವ್ಯಾಕರಣ, ಇಂಗ್ಲೀಷ್ ಗ್ರಾಮರ್ ಮತ್ತು ಹಿಂದಿ ವ್ಯಾಕರಣ, ಅಂದರೆ ಗ್ರಾಮರ್ ಪಾರ್ಟನ್ನು ಮಾತ್ರ ಮಾಡ್ತೀವಿ ಲ್ಯಾಂಗ್ವೇಜಸ್ಗಳಲ್ಲಿ. ಇನ್ನು ಮಿಕ್ಕಿದ್ದನ್ನೆಲ್ಲ ಕೋರ್ ಸಬ್ಜೆಕ್ಟ್ಸಲ್ಲಿ ಫುಲ್ಲು ಕವರ್ ಮಾಡಿ ಕೊಡ್ತೀವಿ. ಮತ್ತು ಕ್ವಶನ್ ಪೇಪರ್ಸ್ಗಳನ್ನೆಲ್ಲ ಅದಕ್ಕೂ ಕೊಟ್ಟೆ ಕೊಡ್ತೀವಿ. ಆಯಿತಾ? ನವೋದಯ ಎಕ್ಸಾಮಲ್ಲಿ ನಾವು ಅಂಕಗಣಿತ, ಮಾನಸಿಕ ಸಾಮರ್ಥ್ಯ, ಅರ್ಥಮೆಟಿಕ್ ಮತ್ತು ಮೆಂಟಲ್ ಎಬಿಲಿಟಿ, ಕನ್ನಡ ವಾಕ್ಯ ಸಮುದಾಯ, ಇಂಗ್ಲೀಷ್ ಪ್ಯಾಸೇಜ್, ಈ ಇಷ್ಟು ಪಾರ್ಟನ್ನು ನಾವು ಕವರ್ ಮಾಡ್ತೀವಿ. ಇಷ್ಟು ಟಾಪಿಕ್ಗಳನ್ನು ಕವರ್ ಮಾಡಿ ಕೊಡ್ತೀವಿ. ಮತ್ತು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳನ್ನು ಕೂಡ ಸಾಲ್ವ್ ಮಾಡ್ತೀವಿ. ನಮ್ಮ ಇದನ್ನು ಯಾವತ್ತಿಂದ ಸ್ಟಾರ್ಟ್ ಆಗ್ತಾ ಇದೆ? ಬೇಸಿಗೆ ಏಪ್ರಿಲ್ ಐದರಿಂದ ಮೇ ಮೂವತ್ತುವರೆಗೂ ಸ್ಟಾರ್ಟ್, ಮೂವತ್ತುವರೆಗೂ ನಡೆಯುತ್ತೆ ಈ ಪ್ರೋಗ್ರಾಮು. ನೆಕ್ಸ್ಟ್ ನೋಡಿ, ನಾವು K SET crash course two thousand twenty five March ಇಪ್ಪತ್ತನೇ ತಾರೀಕು ನಾವು ಕೆ ಸೆಟ್ಗೆ ನಾವು ಶುರು ಮಾಡ್ತಾ ಇದ್ದೀವಿ. ಇಪ್ಪತ್ತೈದು ದಿನಗಳ ಕಾಲ ಇದು ನಡೆಯುತ್ತೆ. ಆ ಇಪ್ಪತ್ತೈದು ದಿನಗಳ ಕಾಲ ಏನಂದರೆ ಸತತವಾಗಿ ಎಲ್ಲ ಎಕ್ಸ್ಪರ್ಟ್ಸ್ ಇರ್ತಾರೆ. ಕೋಚಿಂಗನ್ನು ಎಕ್ಸ್ಪರ್ಟ್ ಫ್ಯಾಕಲ್ಟೀಸ್ಗಳಿಂದ ನಡೆಯುತ್ತೆ, ಮಾಕ್ ಟೆಸ್ಟ್ಗಳು ನಡೆಯುತ್ತೆ, ಮತ್ತು ಟೆಸ್ಟ್ ಸೀರೀಸ್ಗಳು ನಡೀತವೆ ಪ್ರತಿಯೊಂದು. ಆಮೇಲೆ ಫ್ರೆಂಡ್ಲಿ ಎನ್ವಿರಾನ್ಮೆಂಟ್ ಅಂದರೆ ಡಿಸ್ಟ್ರಾಕ್ಷನ್ಸ್ ಫ್ರೀ, ಯಾವುದೇ ರೀತಿಯಾದ ಡಿಸ್ಟ್ರಾಕ್ಷನ್ಸ್ ಇರಲ್ಲ ನಿಮಗೆ. ನಮ್ಮ ಕ್ಯಾಂಪಸ್ಸಲ್ಲಿ ಫ್ರೀ ಕ್ಯಾಂಪಸ್ ಇರುತ್ತೆ, ಡಿಸ್ಟ್ರಾಕ್ಷನ್ ಫ್ರೀ ಕ್ಯಾಂಪಸ್ ಇರುತ್ತೆ. ಪ್ರತಿಯೊಂದು ಪ್ರಶ್ನೆಗಳನ್ನು ನೀಟಾಗಿ ನಿಮ್ಗೆ ಅರ್ಥ ಆಗಂಗೆ ಮಾಡಿ ಕ್ವಶನ್ಗಳನ್ನು ಇದು ಮಾಡ್ತಾರೆ. ಇದಕ್ಕೆ ಕ್ರ್ಯಾಶ್ ಕೋರ್ಸ್ ನಡೆಸ್ತಾ ಇದ್ದೀವಿ. ಕೇವಲ ಫೀಸು ಹನ್ನೆರಡು ಸಾವಿರಗಳು. ಆ ಹನ್ನೆರಡು ಸಾವಿರ ಅಂದರೆ ಹತ್ತು ಸಾವಿರ. ಮೊದಲು ಏನಂದರೆ ನೀವು ಮೊದಲು ಬಂದು ನಮಗನ್ನ ಪೇ ಮಾಡಿದವ್ರಿಗೆ ಒಂದು ಸಾವಿರ ರೂಪಾಯಿಯನ್ನು ಕಟ್ಟಿ ಬುಕ್ ಮಾಡ್ಕೊಂಡವ್ರಿಗೆ ಮೊದಲು ಒಂದು ಸಾವಿರ ಕೊಟ್ಟು ನೀವು ಬುಕ್ ಮಾಡಿಕೊಂಡ್ರೆ ನಿಮಗೆ ಇದೇ ಥರ ಬಂದು ಯಾರು ಬುಕ್ ಮಾಡ್ಕೊಂಡಿರ್ತಾರೋ ಅವ್ರದ್ದೆಲ್ಲ ಸೇರಿಸಿ ಲಾಟ್ರಿಯನ್ನು ಎತ್ತೀವಿ. ಲಾಟ್ರಿ ಎತ್ತಿದಾಗ ಅದರಲ್ಲಿ ನಿಮ್ಮ ಹೆಸರು ಬಂದರೆ, ಫಸ್ಟ್ ಬಂದರೆ ನೀವು ಮುಂದೆ ಇನ್ನೇನು ಕಟ್ಟೋವಂಥ ಅವಶ್ಯಕತೆ ಇರಲ್ಲ. ಸೆಕೆಂಡ್ ಬಂದ ಅಂದರೆ ಎರಡು ಸಾವಿರ ಬಿಟ್ಟು ಇನ್ನೇನು ಕಟ್ಟೋವಂಥ ಅವಶ್ಯಕತೆ ಇರಲ್ಲ. ಥರ್ಡ್ ಬಂದರೆ ಮೂರು ಸಾವಿರ ಬಿಟ್ಟು ಇನ್ನೇನು ಕಟ್ಟೋವಂಥ ಅವಶ್ಯಕತೆ ಇರಲ್ಲ. ಆಯಿತಾ? ಲಾಟ್ರಿಯನ್ನು ಎತ್ತುತ್ತೀವಿ, ಗೊತ್ತಾಯ್ತಾ? ಈ ರೀತಿಯಾದ ಒಂದು ಇದನ್ನು ಮಾಡಿದ್ದೀವಿ, ಆಯ್ತು, ಅದನ್ನು ಉಪಯೋಗ ಪಡ್ಕೊಳ್ಳಿ. ಈಗ ಮಕ್ಕಳ ಮೊದಲನೆಯ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತೈದು ನವೋದಯ ಎಕ್ಸಾಮ್ ಆರನೆಯ ಕ್ಲಾಸಿಗೆ ಸೇರಬೇಕಾಗಿರುವಂಥವ್ರು ಅಲ್ಲಿ ಬಂದಂಥ ಬರೆದಿರೋಂಥ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತೈದು ಜಾನ್ವರಿ ಹದಿನೆಂಟನೇ ತಾರೀಕು ನಡೆದಂಥ ಪ್ರಶ್ನೆ ಪತ್ರಿಕೆ. ಅದರಲ್ಲಿ ಅರ್ಥಮೆಟಿಕ್ ಪ್ರೋಗ್ರೆ ಅರ್ಥಮೆಟಿಕ್ ಅರ್ಥಮೆಟಿಕ್ಕಿನ ಪ್ರಶ್ನೆ ಪತ್ರಿಕೆ means the question paper of arithmetic. The first question of that one is the prime factorization of ninety is. What is a prime numbers? The numbers which are divisible by one and the number itself. So I will be writing ninety. So the prime number, if zero is been present in the unit place, zero ಇದ್ರೆ ಯೂನಿಟ್ ಪ್ಲೇಸ್ ಅಲ್ಲಿ ನಾನು ಟೂ ಅಂತ ತಗೊಳ್ತೀನಿ. Just when I divide this one, see here, two four za eight. one will be the remainder. What is next to one? zero, five. So two two za, ಮತ್ತೆ ಇದು ಅಷ್ಟೇ, ಇಲ್ಲಿ ಟೂ, ಇಲ್ಲಿ ಟೂ ಅಲ್ಲಿ ಹೋಗಲ್ಲ. ಇವಾಗ ನೋಡಿ ಗೊತ್ತಾಗತ್ತೆ, ಇಲ್ಲಿ ನಾನು ಟೂನ ತಗೋಬೋದು, ಟೂ ಅಲ್ಲಿ ಹೋಗಲ್ಲ. ಇಲ್ಲಿ ಟೂ ಅಲ್ಲಿ ಫೈ ಇದೆ, ಇಲ್ಲಿ ಅದೇನಾಗುತ್ತೆ, ಆ ಫೈ ಹೋಗೋದಿಲ್ಲ ಟೂ ಅಲ್ಲಿ. ಸೊ ಅವಾಗಲೇ ನಿಮಗೆ ತಿಳ್ಕೊಬೇಕಾಗತ್ತೆ ಏನದು ಟೂ ಅಲ್ಲಿ ಹೋಗಲ್ಲ. ಅವಾಗ ಏನು ಮಾಡ್ಬೋದು, ನೆಕ್ಸ್ಟ್ ನಂಬರ್ಗೆ ಜಂಪ್ ಆಗಿ. ಯಾವ್ದು ನಂಬರ್ ನೋಡ್ತೀರಾ? ನೆಕ್ಸ್ಟ್ ಪ್ರೈಮ್ ನಂಬರು ತ್ರೀಯಲ್ಲಿ ಬರುತ್ತಾ? ಇಲ್ಲಿ ಹಾಕ್ತೀನಿ ನೋಡಿ, three three one ಝ three one ಝ three, one ಮಿಕ್ತು. One ಪಕ್ಕದಲ್ಲಿ ಏನಿದೆ? ಫೈ ಇದೆ. ಈಗ ಫೈ ಹಾಕ್ತೀನಿ. ನೆಕ್ಸ್ಟು ತ್ರೀಯಲ್ಲಿ ಹೋಗುತ್ತಾ? ಮತ್ತೆ ಹೋಗುತ್ತೆ ಫೈ, ಮತ್ತೆ ಇದು ಫೈ ಟೇಬಲಲ್ಲಿ ಹೋಗುತ್ತೆ. So ninety will be equal to two into three squared into five. ಎಲ್ಲಿಂದ ಬಂತು ತ್ರೀ ಸ್ಕ್ವಯರ್ಡ್? ಎರಡು ಸಲ ಇರೋದ್ರಿಂದ ತ್ರೀ ಸ್ಕ್ವಯರ್ಡ್ ಹಾಕಿದ್ದೀನಿ. ಈ ಫಾರ್ಮ್ಯಾಟ್ ಎಲ್ಲಿದೆ? ಯಾವ ಆಪ್ಷನ್ ಇದೆ ನೋಡಿ, ಈ option. This is the right answer. ನೋಡಿ ಮಕ್ಕಳ, ಇದು ಇದಕ್ಕೆ ನೈಂಟಿಗೆ ಇದು right answer, the prime factors. ಅರ್ಥ ಆಯ್ತಾ? So C option is the right answer ಮಕ್ಕಳ. ನೆಕ್ಸ್ಟ್ ನೆಕ್ಸ್ಟ್ ಬನ್ನಿ ಮಕ್ಕಳ, ಈಗ just will go for the next one. Here, find the difference between the greatest and the smallest three digit numbers formed by using all the digits four, two, zero and seven. ಇಲ್ಲಿ ಇದು ಕ್ವಶನ್ ಅಲ್ಲಿ ಇಲ್ಲಿ ನಾವು ತಪ್ಪಾಗಿ ಇದಾಗಿದೆ. ಸ್ಮಾಲೆಸ್ಟ್ ತ್ರೀ ಡಿಜಿಟ್ ನಂಬರ್ ಅಲ್ಲ, ಫೋರ್ ಡಿಜಿಟ್ ನಂಬರ್ ಇದು. ಇದು ಫೋರ್ ಡಿಜಿಟ್ ನಂಬರ್, ಇದು ಫೋರ್ ಡಿಜಿಟ್ ನಂಬರ್. ಅದರ ಡಿಫ್ರೆನ್ಸ್ ಅನ್ನ ನೋಡೋಣ.
ಹಾಂ, ಅದರ ಡಿಫ್ರೆನ್ಸ್ ಅದರ ಡಿಫ್ರೆನ್ಸು ಏನು ಬರುತ್ತೆ? ಫಸ್ಟು ನಾನೇನು ಮಾಡ್ತೀನಿ, ಗ್ರೇಟೆಸ್ಟ್ ನಂಬರನ್ನು ಬರಿತೀನಿ. I will be writing the greatest number. See, among the numbers, which is the greater number? Seven. Seven is the greater number. I will be writing seven. Then what is the next greater number? Four. And what is the next greater number? Two. And what is that? Next will be left out with zero. ಅಂದರೆ ಮೊದಲ ಗ್ರೇಟರ್ ನಂಬರ್ ಏಳು, ತದನಂತರ ಗ್ರೇಟರ್ ನಂಬರು ಫೋರು, ಅದನಂತರ ಎರಡು, ಅದರ ನಂತರ ಸೊನ್ನೆ. ಅರ್ಥ ಆಯ್ತಾ? ಆಮೇಲೆ ಸ್ಮಾಲೆಸ್ಟ್ ನಂಬರನ್ನು ಫ್ರೇಮ್ ಮಾಡೋಣ. ಸ್ಮಾಲೆಸ್ಟ್ ನಂಬರ್ ಅಂದರೆ ಝೀರೋ ಇದೆ ಅಂತ ಝೀರೋ ಹಾಕ್ಬಿಡ್ಬೇಡಿ. The zero ಮೊದಲು ಬಂದ್ಬಿಟ್ಟು ಆಮೇಲೆ ಮಿಕ್ಕಿದ್ದು ಮೂರು ನಂಬರ್ ಬಂದ ಅಂದರೆ ಅದು ತ್ರೀ ಡಿಜಿಟ್ ನಂಬರ್ ಆಗುತ್ತೆ, ಅದು ಫೋರ್ ಡಿಜಿಟ್ ನಂಬರ್ ಆಗೋದಿಲ್ಲ, ಫೋರ್ ಡಿಜಿಟ್ ನಂಬರ್ ಆಗೋದಿಲ್ಲ. ಸೊ ಅರ್ಥ ಆಗುತ್ತಾ? ಈಗ ಏನು ಮಾಡ್ತೀನಿ ನಾನು, smallest number two two zero two zero ಏನಾಕ್ಬೇಕು next? Two ಆದಮೇಲೆ ಟೂ ಆದಮೇಲೆ ಝೀರೋ ಹಾಕಿದ್ದೀನಿ. ಝೀರೋ ಹಾಕಿದ್ಮೇಲೆ ನಾನು ನೆಕ್ಸ್ಟ್ ನಂಬರನ್ನು ಸ್ಮಾಲೆಸ್ಟ್ ನಂಬರ್, ಆಮೇಲೆ ಗ್ರೇಟೆಸ್ಟ್ ನಂಬರ್. ಆಯಿತಾ? ಇಲ್ಲಿ ನೋಡಿ ಇದೇ ಥರ ಹೋಗಿದೆ. ಈಗ ಇದರದ್ದು ಡಿಫ್ರೆನ್ಸನ್ನು ಕಂಡುಹಿಡಿತೀನಿ. ಮೈನಸ್ ಮಾಡಿ, ಡಿಫ್ರೆನ್ಸ್ ಅಂದರೆ ಸಬ್ಟ್ರಾಕ್ಟ್ ಮಾಡೋದು. ಈಗ ಇಲ್ಲಿ ಝೀರೋ ಇದೆ, ಇದನ್ನು ಹೊಡೆದು ಹಾಕಿ ಇದನ್ನು ಒನ್ ಆಗುತ್ತೆ. ಇಲ್ಲಿ ಟೆನ್, ಟೆನ್ನಲ್ಲಿ ಸೆವೆನ್ ಹೋದರೆ ತ್ರೀ. ನೆಕ್ಸ್ಟು ಇಲ್ಲಿ ಒನ್ ಇದೆ, ಇದನ್ನು ಹೊಡೆದಾಕಿ ತ್ರೀ ಆಗುತ್ತೆ. ಇಲ್ಲಿ ಒನ್, ಲೆವೆನಲ್ಲಿ ಫೋರ್ ಹೋದರೆ ಸೆವೆನ್. ನೆಕ್ಸ್ಟು ಇದು ತರ್ಟೀನ್ ಇದೆ, ತ್ರೀ ತ್ರೀ ಹಾಗೆ ಬರೀರಿ, ಇಲ್ಲಿ ಸೊನ್ನೆ ಇರೋದ್ರಿಂದ. ಸೆವೆನಲ್ಲಿ ಟೂ ಹೋದರೆ ಫೈವ್. ನೋಡಿ ಈ ಆನ್ಸರ್ ಎಲ್ಲಿದೆ ಮಕ್ಕಳ? ಅಲ್ಲಿ ಈ ಆನ್ಸರ್ ಇದೆಯಾ? Five three seven three. Yes, C option. C option is the right answer. ಅರ್ಥ ಆಯ್ತಲ್ಲ? ನೋಡಿ ಎಷ್ಟು ಸುಲಭವಾಗಿ ಕೇಳ್ತಾರೆ ನಿಮಗೆ ಪ್ರಶ್ನೆಗಳನ್ನು. ಬನ್ನಿ ನೆಕ್ಸ್ಟ್ನ ಪ್ರಶ್ನೆಗೆ ಹೋಗೋಣ. ಇಲ್ಲಿ if nine four three two nine four three two divided by one point two five. ನೋಡಿ ಇಲ್ಲಿ ಡಿವೈಡ್ ಮಾಡ್ಲಿಕ್ಕೆ ಹೋಗಬೇಡಿ, ಡಿವೈಡ್ ಮಾಡ್ಲಿಕ್ಕೆ ಹೋಗಬೇಡಿ. Seven five four five point six ಆಗುತ್ತೆ. ನೋಡಿ ಹೆಂಗ್ ಬರುತ್ತೆ ಅನ್ನೋದು ನೋಡ್ಕೊಳ್ಳಿ. ಪಾಯಿಂಟ್ ಆದಮೇಲೆ ಹೆಂಗ್ ಬರುತ್ತೆ ಅದನ್ನು ನೋಡ್ಕೊಳ್ಳಿ. ಇಲ್ಲಿ nine point four three two divided by twelve point five. ಇಲ್ಲಿ ಇಲ್ಲಿ ಹೆಂಗೆ ಮಾಡ್ತೀರಾ ಇವಾಗ? ಇದನ್ನು ಯಾವ ರೀತಿ ಮಾಡ್ಬೋದು? ನನಗೆ ಪಾಯಿಂಟ್ ಏನಾಗತ್ತೆ, is equal to ಏನಾಗತ್ತೆ, ಅದು ನನಗೆ ಬೇಕಾಗತ್ತೆ ಅಲ್ವಾ?
ನೋಡಿ, ಇಲ್ಲೂ ನಾನು ನಿಮಗೆ ಹೇಳ್ಕೊಡ್ತೀನಿ. ಇವಾಗ ಇಲ್ಲೇನಾಗುತ್ತೆ, nine four three two divided by one point two five. ಇಲ್ಲೇನಾಗುತ್ತೆ, seven thousand ಬಂದಿದೆ ಅಂದರೆ ಇಲ್ಲಿ ಸೆವೆನ್ ಫೈವ್. ಈಗ ಇಲ್ಲಿ ಪಾಯಿಂಟ್ ಆದಮೇಲೆ ಮೂರು ಡಿಜಿಟ್ ಇದೆ, ಪಾಯಿಂಟ್ ಆದಮೇಲೆ ಒಂದಾದರೆ ಅಲ್ಲೇನು ಬರುತ್ತೆ, ಪಾಯಿಂಟ್ ಆದಮೇಲೆ ಇದನ್ನು ಇವಾಗ ಡಿವೈಡ್ ಮಾಡಿದ್ರೆ ನೋಡಿ ಯಾವ್ದು ಜಾಸ್ತಿ ಇದೆ ನಿಮ್ಗೆ ಅನ್ಸುತ್ತೆ. ಇದನ್ನು ಒ nine point four three two ಅಂತ ತಗೊಳ್ಳೋಣ. ಇದು ಟ್ವೆಲ್ ಪಾಯಿಂಟ್ ಅಂದರೆ ಈ ನಂಬರ್ಗಿಂತ ಈ ನಂಬರ್ ಜಾಸ್ತಿ ಇದೆ, it is more. ಅಂದರೆ ಏನು ಬರುತ್ತೆ, ಒಂದಕ್ಕಿಂತ ಕಡಿಮೆ ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗೋಗುತ್ತೆ. ಇಲ್ಲಿ ಒಂದಕ್ಕಿಂತ ಕಡಿಮೆ ಬರುತ್ತೆ, ಸುಮ್ಮನೆ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಹೋಗೋದಲ್ಲ, ಒಂದಕ್ಕಿಂತ ಕಡಿಮೆ ಬರುತ್ತೆ. ನೋಡಿ ಇವಾಗ ನೈನ್ ಡಿವೈಡೆಡ್ ಬೈ ಟೆನ್ ಅಂದರೆ ನನಗೆ ಈಸಿಯಾಗಿ ಬರಿಬೋದು ಪಾಯಿಂಟ್ ನೈನ್, ಒಂದಕ್ಕಿಂತ ಕಡಿಮೆ ಬರುತ್ತೆ ಅಂತ ಆನ್ಸರ್ ಗೆಸ್ ಮಾಡ್ತೀನಿ. ಈಗ ಇಲ್ಲಿ ನಾಲ್ಕು ಆಪ್ಷನನ್ನು ನೋಡಿ, ಒಂದಕ್ಕಿಂತ ಕಡಿಮೆ ಇರುವಂಥದ್ದನ್ನು ಯಾಕೆ ಕೊಟ್ಟಿದ್ದಾರೆ? ಬಿ ಆಪ್ಷನ್, ಬಿ ಆಪ್ಷನ್ ಮಕ್ಕಳ, ಬಿ ಆಪ್ಷನ್ ಅದಕ್ಕೆ ರೈಟ್ ಆನ್ಸರ್ ಆಗುತ್ತೆ. ಅರ್ಥ ಅಷ್ಟೇ, ತುಂಬ ಸಿಂಪಲ್ಲಾಗಿ ಯೋಚನೆ ಮಾಡಬೇಕು, ತುಂಬ ಸಿಂಪಲ್ಲಾಗಿ ಯೋಚನೆ ಮಾಡಿ, ಅಲ್ಲಿ ಬರುತ್ತೆ, ಅದು ಒಂದಕ್ಕಿಂತ ಕಡಿಮೆ ಇರುತ್ತೆ ಅನ್ನೋದು ಗೊತ್ತಾದರೆ ಮುಗೀತು. ಅರ್ಥ ಆಯ್ತಲ್ಲ? ಬನ್ನಿ ಮಕ್ಕಳ, ನೆಕ್ಸ್ಟ್ ಒನ್ಗೆ ಹೋಗೋಣ. ಇಲ್ಲಿ the sum of sum of ನೋಡಿ ಒನ್ ಪಾಯಿಂಟ್ ಒನ್ ಮತ್ತು one point zero one, one point zero zero one, zero point zero one, eleven point zero one ಮತ್ತು eleven hundred and eleven point one zero zero one. ಇಲ್ಲಿ ಕಮ್ಮಿ ಎಲ್ಲ ಮಾಡ್ಕೋತೀನಿ ಇಲ್ಲಿ ಫುಲ್ಲು. ನೋಡಿ, ಈಗ ಇದಿಷ್ಟನ್ನು ಆ್ಯಡ್ ಮಾಡಿದ್ರೆ ಏನಾಗುತ್ತೆ? ಒನ್, ಇಲ್ಲಿ ಒನ್, ಇಲ್ಲಿ ತ್ರೀ, ಇಲ್ಲಿ ಟೂ ಪಾಯಿಂಟ್, ಇಲ್ಲಿ ಫೈವ್, ಇಲ್ಲಿ ಟೂ, ಇಲ್ಲಿ ಒನ್. ನೋಡಿ ಎಲ್ಲಿದೆ? Two three one one, one twenty five, one twenty five point two three one one. C option is the right answer. ನೋಡಿ, ಅರ್ಥ ಮಾಡ್ಕೊಂಡ್ರಾ? ಯಾವ ರೀತಿ ನೀವು ಬರಿಬೇಕಾದ್ರೇ ಏನು ಮಾಡ್ಕೋತೀರಾ, ತಪ್ಪು ಬರ್ಕೋತೀರಾ. ನೀವು ಏನು ಮಾಡ್ತೀರಾ, ಇವಾಗ ಇದನ್ನು ಈ ಕಡೆ ಪಕ್ಕಕ್ಕೆ ಬರೆದು ಬರೀತೀರಾ. ನೋಡಿ, ಕರೆಕ್ಟಾಗಿ ಆರ್ಡ್ರಲ್ಲಿ ಬರ್ಕೊಂಡು ಹೋಗ್ಬಿಡಿ ಅಷ್ಟೇ, ಏನಿಲ್ಲ, ಭಾಳ ಸುಲಭ ಇರುತ್ತೆ, ನೀವು ಅದನ್ನು ಸಾಲ್ವ್ ಮಾಡ್ಬೋದು. ಅರ್ಥ ಆಯ್ತಲ್ಲ? ಇದಕ್ಕೆ ಆಪ್ಷನ್ ಯಾವುದು? C option is the right answer. Will go for the next one children. ನಾವು In a question of division, if divisor is fifty one, ನೋಡಿ ನಾನಿವಾಗ is fifty one, quotient is sixteen and remainder is twenty seven, then the dividend is. So dividend will be equal to, formula ಗೊತ್ತಿರ್ಬೇಕು ನಮಗೆ, dividend is equal to divisor divisor into quotient plus remainder plus remainder, right? Then dividend ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಡಿವೈಸರನ್ನು ಫಿಫ್ಟಿ ಒನ್ ಅಂತ ಹಾಕೊಳ್ಳಿ, ಕೋಶೆಂಟನ್ನು ಸಿಕ್ಸ್ಟೀನ್ ಅಂತ ಹಾಕೊಳ್ಳಿ, ಆಮೇಲೆ remainder is plus twenty seven. So ಇದೇನಾಗುತ್ತೆ, ಏಯ್ಟ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಇದನ್ನು ಮಲ್ಟಿಪ್ಲೈ ಮಾಡಿ ಏಯ್ಟ್ ಹಂಡ್ರೆಡ್ ಮತ್ತು ಸಿಕ್ಸ್ಟೀನನ್ನು ಆ್ಯಡ್ ಮಾಡಿದ್ರೆ eight hundred and sixteen plus twenty seven will be equal to eight forty three. Eight forty three ಇದೆಯಾ ಅಲ್ಲಿ? ನೋಡಿ ಮಕ್ಕಳ, ಇದೆ. A option is the right answer for this. Dividend ಅಂದರೆ ಏನು, ಹೆಂಗೆ ಫಾರ್ಮುಲಾ ಸೂತ್ರ ತಿಳ್ಕೊಂಡಿರ್ಬೇಕು, ಫಾರ್ಮುಲಾ ತಿಳ್ಕೊಂಡಿರ್ಬೇಕು, ಅದಕ್ಕೆ ಸಬ್ಸ್ಟಿಟ್ಯೂಷನ್ ಮಾಡಬೇಕು, ಬರೀಬೇಕು. ನಿಮಗೆ ಡಿವೈಸರ್ ಅಂದರೆ ಏನಂತ ಗೊತ್ತಿರಬೇಕು, ಕೋಶಂಟ್ ಅಂದರೆ ಏನಂತ ಗೊತ್ತಿರಬೇಕು. ಅದಕ್ಕೆ ನೀವು ರಿಮೈಂಡರನ್ನು ಆ್ಯಡ್ ಮಾಡಿದ್ರೆ ಅದಕ್ಕೆ ಡಿವಿಡೆಂಟ್ ಬರುತ್ತೆ ಅನ್ನೋದು ಗೊತ್ತಿದ್ರೆ ಆರಾಮಾಗಿ ನಿಮಗೆ ಕ್ರ್ಯಾಕ್ ಮಾಡ್ಬೋದು ಇದನ್ನು. ಅರ್ಥ ಆಯ್ತಲ್ಲ? ನೆಕ್ಸ್ಟು ನಮ್ಮ ಯೂಟ್ಯೂಬ್ ಚಾನಲ್ಲು ನ ಲಿಂಕ್ ಇದು. ಇದೇ ಲಿಂಕಿನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಚಾಲ ಇದನ್ನು ಆ್ಯಪಿನ ಲಿಂಕ್ ಇರುತ್ತೆ. ನೀವು ಡೈರೆಕ್ಟ್ ನಮ್ಮ ಆ್ಯಪ್ಗೆ ಹೋಗ್ಬೋದು. ಅಲ್ಲಿ ಸಬ್ಸ್ಕ್ರಿಪ್ಷನನ್ನು ಪಡ್ಕೊಂಡು ಮತ್ತು ಅಮೌಂಟನ್ನು ಪೇ ಮಾಡಿದ್ರೆ ನೀವು ಆನ್ಲೈನ್ ಕ್ಲಾಸಸ್ಗಳನ್ನು ನೀವು ರೆಗ್ಯುಲರ್ ಇಂಟರ್ವಲ್ಸ್ಗಳಲ್ಲಿ ಅಲ್ಲಿ ವಿಡಿಯೋಗಳು ಅಪ್ಲೋಡ್ ಆಗ್ತಾ ಇರುತ್ತೆ, ಲೈವ್ ಕ್ಲಾಸಸ್ಗಳು ಪ್ರತಿಯೊಂದು ನೀವು ಅದಕ್ಕೆ ಅಲ್ಲಿ ಸಿಗುತ್ತೆ. ಇದು ನಮ್ಮ ಯೂ ನಮ್ಮ ಆ್ಯಪಿನ ಲಿಂಕ್ ಇದು. ನೆಕ್ಸ್ಟು ನಾವು ಏಕಲ ಏಕಲವ್ಯ ನವೋದಯ ಬ್ಯಾಚ್ ಅಂತಲೂ ಶುರು ಮಾಡಿದ್ದೀವಿ. ನಾವು ಟೆಲಿಗ್ರಾಮಲ್ಲಿ ಕೂಡ ಇದ್ದೀವಿ, ಅಲ್ಲಿ ಗ್ರೂಪ್ ಇರುತ್ತೆ, ಮತ್ತು ಲೆಕ್ಚರಿಂಗು ವಿಡಿಯೋ ರೂಪದಲ್ಲೂ ನಿಮಗೆ ಇದು ಮಾಡಿಕೊಡ್ತೀವಿ. ಆಮೇಲೆ ಪ್ರತಿಯೊಂದು ಎಕ್ಸಸೈಸ್ಗೆ ಕ್ವಿಜ್ಗಳನ್ನು ಕೂಡ ಕಂಡಕ್ಟ್ ಮಾಡ್ತೀವಿ. ಆಮೇಲೆ ಚಾಪ್ಟರ್ ವೈಸಲ್ಲಿ ಟೆಸ್ಟ್ ಕೂಡ ಕೊಡ್ತೀವಿ. ಇದರಲ್ಲಿ ನೀವು ಆನ್ಲೈನ್ ಅನ್ನೋದು ಸೇರ್ಕೋಬೋದು, ಇಲ್ಲ ಆಫ್ಲೈನ್ ಆದರೂ ಸೇರ್ಕೋಬೋದು. ಆನ್ಲೈನ್ ಆಫ್ಲೈನ್ ಎರಡು ಆಪ್ಷನ್ಸ್ಗಳು ಇದೆ ನಮಗೆ. ನಮ್ಮದು ನೀವು ಇದರಲ್ಲಿ ಬೆಂಗಳೂರಲ್ಲೂ ನಡೆಯುತ್ತೆ ಮತ್ತು ಬೆಳ್ಳೂರು ಕ್ರಾಸಲ್ಲೂ ಇದೆ. ನೀವು ನಮ್ಮ ಕೆಳಕಂಡಂತಹ ದೂರವಾಣಿಯ ಸಂಖ್ಯೆಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಗಳನ್ನು ಪಡ್ಕೋಬೋದು. ಗೊತ್ತಾಯ್ತಾ ಮಕ್ಕಳ? ನೆಕ್ಸ್ಟು ಈ ಸಂಖ್ಯೆಗಳಿಗೆ ನೀವು ಕರೆ ಮಾಡಿ ಹೆಚ್ಚಿನ ಮಾಹಿತಿಗಳನ್ನು ಪಡ್ಕೋಬೋದು. ಗೊತ್ತಾಯ್ತಲ್ಲ? ಧನ್ಯವಾದಗಳು ಮಕ್ಕಳ.